ಎಲ್ಲರಿಗೂ ನಮಸ್ತೆ ಸೌಮ್ಯ ಸುರೇಶಾಚಾರ್ ಯೂಟ್ಯೂಬ್ ಗೆ ಸ್ವಾಗತ ನಾನು ಸೌಮ್ಯ ಅಪರ ಏಕಾದಶಿ ವ್ರತಗತ ಶ್ರೀ ಗುರುಭ್ಯೋ ನಮಃ ಹರಿಹಿ ಓಂ ಓಂ ಗಂ ಗಣಪತಯೇ ನಮಃ ಓಂ ಲಕ್ಷ್ಮೀನಾರಾಯಣಾಯ ನಮಃ ಒಮ್ಮೆ ಅರ್ಜುನ ಶ್ರೀಕೃಷ್ಣನನ್ನು ಕುರಿತು ಹೇ ವಾಸುದೇವ ಈ ಜಗತ್ತಿನಲ್ಲಿ ಯಾವ ವ್ರತದಿಂದ ಭಗವಂತನ ಅಪಾರವಾದ ಅನುಗ್ರಹ ಸಿದ್ಧಿಸುವುದೋ ಅಂತಹ ಒಂದು ವ್ರತಶ್ರೇಷ್ಠವನ್ನು ತಿಳಿಸಬೇಕೆಂದು ಪ್ರಾರ್ಥಿಸುವೆನು ಕೃಪೆ ಮಾಡಿ ತಿಳಿಸು ಎಂದಾಗ ಶ್ರೀಕೃಷ್ಣನು ಎಲೈ ಪಾರ್ಥ ಕೇಳು ಈ ಲೋಕದಲ್ಲಿ ಭಗವಂತನ ಅಪಾರವಾದ ಅನುಗ್ರಹವನ್ನು ಪಾಪನಾಶವನ್ನು ಮಾಡುವಂತಹ ಅಪಾರ ಏಕಾದಶಿ ಎಂಬ ಉತ್ತಮೋತ್ತಮವಾದ ವ್ರತಶ್ರೇಷ್ಠ ಉಂಟು ಇದನ್ನು ಆಚರಿಸುವುದರಿಂದ ಭಗವಂತನ ಅಪಾರವಾದ ದಿವ್ಯಾನುಗ್ರಹವು ಸಿದ್ಧಿಸುತ್ತದೆ ಎಂದನು ಇದನ್ನು ಕೇಳಿದ ಅರ್ಜುನನು ಹೇ ಮಾಧವ ಈ ವ್ರತದ ವೃತ್ತಾಂತವೇನು ಇದನ್ನು ಆಚರಿಸುವ ಪರಿ ಮತ್ತು ಆಚರಿಸಿದವರಿಗೆ ದೊರೆತ ಫಲವನ್ನು ತಿಳಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡು ಎನ್ನಲು ಭಗವಂತ ಶ್ರೀಕೃಷ್ಣ ಎಂತೆಂದನು ಧನಂಜಯ ಗಮನವಿಟ್ಟು ಕೇಳು ಹಿಂದೆ ಭರತಖಂಡದಲ್ಲಿ ಮಹಿದ್ವಜನೆಂಬ ರಾಜನಿದ್ದನು ಆತನು ತನ್ನ ತಮ್ಮನಾದ ವಜ್ರಧ್ವಜನೊಂದಿಗೆ ಸಕಲ ಸಂಪದ್ಭರಿತವಾದ ತನ್ನ ರಾಜ್ಯವನ್ನು ವೈಭವೋಪೇತವಾಗಿ ಆಳುತ್ತಿದ್ದನು ಆದರೆ ಆತನ ತಮ್ಮನು ದುರ್ಬುದ್ಧಿ ಉಳ್ಳವನಾಗಿ ಅತ್ಯಂತ ದುಷ್ಟನಾಗಿದ್ದನು ಸದಾ ರಾಜ್ಯದ ಬೊಕ್ಕಸವನ್ನು ದೋಚುತ್ತ ರಾಜಕಾರ್ಯಗಳಲ್ಲಿ ಮೋಸವೆಸಗುತ್ತಾ ತನ್ನ ಅಣ್ಣನಿಗೂ ಜನ್ಮಭೂಮಿಗೂ ದ್ರೋಹ ಮಾಡುತ್ತಿದ್ದನು ಇವುಗಳ ಬಗ್ಗೆ ರಾಜನಾದ ಮಹಿದ್ವಜನಿಗೆ ಅರಿವಿದ್ದರೂ ತಮ್ಮನ ಮೇಲಿನ ಪ್ರೀತಿಯಿಂದ ಸುಮ್ಮನಿದ್ದ ಹೀಗಿರುವಾಗ ಒಮ್ಮೆ ವಜ್ರಧ್ವಜನು ತನ್ನ ದುಷ್ಟ ಸಂಗಡಿಗರೊಡನೆ ಕೂಡಿ ಷಡ್ಯಂತರವನ್ನು ರಚಿಸಿ ಕುತಂತ್ರದಿಂದ ರಾಜ ಮಹಿದ್ವಜನನ್ನು ಕೊಂದು ಒಂದು ಅರಳಿ ಮರದ ಕೆಳಗೆ ಹೂತು ಹಾಕಿದ ತನ್ನ ತಮ್ಮನ ಕುತಂತ್ರಗಳನ್ನು ತಿಳಿದು ಅವನ ಮೇಲೆ ಇದ್ದ ಪ್ರೀತಿಯಿಂದ ಅವನು ರಾಜ್ಯಕ್ಕೆ ಮಾಡಿದ ಮೋಸಗಳನ್ನು ಅರಿತು ಸುಮ್ಮನಾದ ಕಾರಣ ರಾಜ ಮಹಿದ್ವಜನಿಗೆ ಮುಕ್ತಿ ದೊರಕದೆ ಬ್ರಹ್ಮರಾಕ್ಷಸನಾಗಿ ಅದೇ ಅರಳಿ ಮರದಲ್ಲಿ ಇದ್ದು ಬಾಧೆ ಪಡತೊಡಗಿದ ಇದರಿಂದ ಆ ಮರದ ಬಳಿ ಸಂಚರಿಸಲು ಜನರು ಹೆದರುತ್ತಿದ್ದರು ಆ ಜಾಗದಲ್ಲಿ ಒಮ್ಮೆ ಅರ್ಜುನ ನಿಮ್ಮ ಕುಲಗುರುಗಳಾದ ದೌಮ್ಯ ಮಹರ್ಷಿಗಳು ಸಂಚರಿಸುತ್ತಿರುವಾಗ ಆ ಬ್ರಹ್ಮ ರಾಕ್ಷಸನು ದೌಮ್ಯ ಮಹರ್ಷಿಗಳನ್ನು ಕುರಿತು ಹೇ ತಾಪಸೋತ್ತಮ ಕೃಪಯಾ ರಕ್ಷ ಮಾಂ ಎಂದು ಬೇಡಿಕೊಳ್ಳಲು ಮಹರ್ಷಿಗಳು ತಮ್ಮ ದಿವ್ಯಜ್ಞಾನದಿಂದ ನಡೆದ ವಿಚಾರವನ್ನೆಲ್ಲವನ್ನು ಅರಿತುಕೊಂಡು ಆತನನ್ನು ರಕ್ಷಿಸಲು ಮನವ ಮಾಡಿ ಅಮಾವಾಸ್ಯಂತ ಮಾಸಾನುಸಾರ ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಎಂದರೆ ಅಪರ ಏಕಾದಶಿ ವ್ರತವನ್ನು ಆಚರಿಸಿದರು ಇದರ ಫಲವಾಗಿ ಭಗವಂತನು ಸಂತೋಷಗೊಂಡು ಮಹರ್ಷಿಗಳಿಗೆ ದರ್ಶನವಿತ್ತು ದೌಮ್ಯರೆ ನಿಮಗೇನು ಬೇಕು ಕೇಳುವಂತವರಾಗಿ ಎನ್ನಲು ಮಹರ್ಷಿ ದೌಮ್ಯರು ರಾಜ ಮಹಿದ್ವಜನಿಗೆ ಒದಗಿರುವ ಸಂಕಷ್ಟದಿಂದ ಪಾರು ಮಾಡುವಂತೆ ಬೇಡಿಕೊಳ್ಳಲು ಭಗವಂತನು ದೌಮ್ಯರ ಇಚ್ಛೆಯಂತೆ ರಾಜ ಮಹಿತ್ವಜನ ಕಷ್ಟವನ್ನು ನಿವಾರಿಸಿ ಮುಕ್ತಿಯನ್ನು ದಯಪಾಲಿಸಿದರು ಎಂದು ಭಗವಂತ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾ ಮುಂದುವರೆದು ಹೇ ಮಧ್ಯಮ ಪಾಂಡವ ಈ ವ್ರತಕ್ಕಿರುವ ಮಹಿಮೆಯನ್ನು ಇನ್ನು ಕೇಳುವಂತವನಾಗು ಹಿಂದೆ ಸಹ್ಯಾದ್ರಿ ಪರ್ವತಗಳ ತಪ್ಪಲಿನಲ್ಲಿ ವಸುದತ್ತನ ಮಗನಾದ ವಿಷ್ಣುದತ್ತ ಎಂಬ ಬ್ರಾಹ್ಮಣನು ತನ್ನ ಪತ್ನಿ ಸುಶೀಲೆಯೊಂದಿಗೆ ವಾಸವಾಗಿದ್ದನು ಆತನು ಸತ್ಯನಿಷ್ಠನು ಧರ್ಮ ಕಾರ್ಯನಿರತನು ಆಗಿ ತ್ರಿಕಾಲ ಸಂಧ್ಯಾ ವಂದನೆಗಳನ್ನು ಮಾಡುತ್ತ ಭಗವಂತನ ಸೇವೆಯಲ್ಲಿ ನಿರತನಾಗಿರುತ್ತಿದ್ದ ಅವರ ಪತ್ನಿ ಸುಶೀಲೆಯಾದರೂ ಮೃದುಭಾಷಿಣಿಯು ಪತಿ ಸೇವಾಪರಾಯಣಳೂ ಆಗಿದ್ದಳು ಹೀಗೆ ಇಬ್ಬರು ದಂಪತಿಗಳು ಪ್ರೀತಿ ಆಧಾರವುಳ್ಳವರಾಗಿ ಜೀವನ ಸಾಗಿಸುತ್ತಿದ್ದರು ಹೀಗಿರುವಾಗ ಒಂದು ದಿನ ಎಂದಿನಂತೆ ವೈಶ್ಯಾದೇವ ಮಾಡುತ್ತಾ ಪ್ರತಿದಿನದ ಹಾಗೆ ಎಲೆಯಲ್ಲಿ ಅನ್ನವನ್ನು ತಂದು ಅರಳಿ ಮರದ ಬುಡದಲ್ಲಿ ಇಟ್ಟಾಗ ಅದೇ ಅರಳಿ ಮರದಲ್ಲಿ ವಾಸವಿದ್ದ ಬ್ರಹ್ಮ ರಾಕ್ಷಸನೊಬ್ಬ ಹೊರಬಂದು ವಿಷ್ಣುದತ್ತನ ಪಾದಸ್ಪರ್ಶ ಮಾಡಲು ಬಂದಾಗ ವಿಷ್ಣುದತ್ತರಿಗೆ ಒಮ್ಮೆಲೆ ಭಯವೂ ಆಶ್ಚರ್ಯವೂ ಆಯಿತು ಕಾರಣವೆಂದರೆ ಬ್ರಹ್ಮ ರಾಕ್ಷಸವು ನಿತ್ಯ ಜನರನ್ನು ಕೊಂದು ತಿನ್ನುತ್ತದೆ ಆದರೆ ಇಲ್ಲಿ ತನ್ನ ಪಾದಸ್ಪರ್ಶ ಮಾಡಲು ಬರುವುದನ್ನು ಕಂಡು ವಿಷ್ಣುದತ್ತನಿಗೆ ಆಶ್ಚರ್ಯವಾಗಿತ್ತು ಕೂಡಲೇ ವಿಷ್ಣುದತ್ತನು ಬ್ರಹ್ಮರಾಕ್ಷಸನ ಬ್ರಹ್ಮ ರಾಕ್ಷಸನ ಈ ಕಾರ್ಯಕ್ಕೆ ಕಾರಣವೇನು ಎಂದು ಕೇಳಲು ಬ್ರಹ್ಮ ರಾಕ್ಷಸನು ಸ್ವಾಮಿ ತಾವು ನಿತ್ಯ ವೈಶ್ಯ ದೇವರ ನಂತರ ಎಲೆಯಲ್ಲಿನ ಅನ್ನವನ್ನು ಈ ಮರದ ಬುಡಕ್ಕೆ ಇಡುತ್ತಿದ್ದೀರಿ ಈ ಅನ್ನವನ್ನು ತಿಂದ ಪ್ರಭಾವದಿಂದ ನನ್ನ ಮನಸ್ಸಿನಲ್ಲಿನ ರಾಕ್ಷಸತನವು ಹೊರಟು ಹೋಗಿದೆ ಆದರೆ ಈ ಬಾಹ್ಯ ರೂಪದಿಂದ ಮುಕ್ತಿ ಹೊಂದಬೇಕಷ್ಟೆ ತಾವು ದಯಮಾಡಿ ನನ್ನಿಂದ ಏನಾದರೂ ಸೇವೆ ಮಾಡಿಸಿಕೊಳ್ಳಿ ಎಂದಾಗ ವಿಷ್ಣು ದತ್ತನು ನನಗೆ ಯಾವ ಆಸೆಯೂ ಆಕಾಂಕ್ಷೆಯೂ ಇಲ್ಲವಾದ್ದರಿಂದ ನನಗೆ ಏನೂ ಬೇಡ ಎಂದರು ಅದಕ್ಕೆ ಬ್ರಹ್ಮ ರಾಕ್ಷಸನು ಸ್ವಾಮಿ ತಾವು ದಯಮಾಡಿ ನನ್ನ ಮೇಲೆ ಕೃಪೆ ತೋರಿ ನಿಮ್ಮ ಅನ್ನವನ್ನು ತಿಂದಿದ್ದರಿಂದ ನನ್ನ ರಾಕ್ಷಸತನವು ಹೊರಟು ಹೋಗಿದೆ ಇನ್ನು ನಿಮ್ಮ ಸೇವೆ ಮಾಡುವುದರಿಂದ ನನಗೆ ಮುಕ್ತಿ ದೊರಕಬಹುದು ದಯಮಾಡಿ ಕೃಪೆ ಮಾಡಿ ಎಂದಾಗ ಬ್ರಾಹ್ಮಣ ವಿಷ್ಣು ದತ್ತನು ತನ್ನ ಪತ್ನಿಯಾದ ಸುಶೀಲೆಯನ್ನು ಕರೆದು ನಡೆದ ವಿಚಾರವನ್ನೆಲ್ಲ ತಿಳಿಸಿದಾಗ ಸುಶೀಲೆಯ ಉಪಾಯದಂತೆ ವಿಷ್ಣು ದತ್ತನ ಬ್ರಹ್ಮ ರಾಕ್ಷಸನ ಬಳಿ ನಮಗೆ ಭಗವಂತ ದತ್ತಾತ್ರೇಯರನ್ನು ನೋಡುವ ಆಸೆಯಿದೆ ಅವರ ಬಳಿ ಕರೆದುಕೊಂಡು ಹೋಗುವೆಯಾ ಎಂದು ಕೇಳಿದಾಗ ಬ್ರಹ್ಮ ರಾಕ್ಷಸನು ಇಲ್ಲ ಅದು ನನ್ನಿಂದ ಆಗುವ ಕೆಲಸವಲ್ಲ ಆದರೂ ನಿಮಗಾಗಿ ಮೂರು ಬಾರಿ ಪ್ರಯತ್ನಿಸುವೆ ಭಗವಾನ್ ದತ್ತಾತ್ರೇಯರು ಅನೇಕ ರೂಪಗಳಲ್ಲಿ ಸಂಚರಿಸುತ್ತಿರುತ್ತಾರೆ ಅವರು ದೊರಕಿದಾಗ ನಾನು ದೂರದಲ್ಲೇ ನಿಂತು ಅವರನ್ನು ತೋರಿಸುತ್ತೇನೆ ಅವರ ಬಳಿ ಹೋಗುವುದು ನಿಮ್ಮ ಹೊಣೆ ಎಂದು ಬ್ರಹ್ಮ ರಾಕ್ಷಸನು ವಿಷ್ಣುದತ್ತನನ್ನು ಮೊದಲ ಬಾರಿಗೆ ರುದ್ರಸ್ಥಳದಲ್ಲಿ ಅಘೋರ ರೂಪದಲ್ಲಿದ್ದ ದತ್ತಾತ್ರೇಯರನ್ನು ತೋರಿಸಿದ ದತ್ತಾತ್ರೇಯರ ಅಘೋರ ರೂಪವನ್ನು ಕಂಡು ಭಯಭೀತನಾದ ವಿಷ್ಣು ದತ್ತನು ಮೂರ್ಛೆಗೊಂಡನು ತದನಂತರ ಎಚ್ಚರಗೊಂಡು ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ ಎರಡನೇ ಬಾರಿ ಬ್ರಹ್ಮ ರಾಕ್ಷಸನು ಗೋಪಾಲಕರ ರೂಪದಲ್ಲಿದ್ದ ದತ್ತಾತ್ರೇಯರನ್ನು ವಿಷ್ಣು ದತ್ತನಿಗೆ ತೋರಿಸಿದಾಗ ಆತನು ದತ್ತಾತ್ರೇಯರ ಬಳಿ ತಲುಪುವ ಮೊದಲು ಆ ಗೋವುಗಳ ನಡುವೆ ದತ್ತಾತ್ರೇಯರು ಅದೃಶ್ಯರಾಗಿದ್ದರು ಮೂರನೇ ಬಾರಿಗೆ ವಿಷ್ಣು ದತ್ತನನ್ನು ಬ್ರಹ್ಮ ರಾಕ್ಷಸನು ಚಾಂಡಾಲ ರೂಪದಲ್ಲಿ ಇದ್ದ ದತ್ತಾತ್ರೇಯರನ್ನು ತೋರಿಸಿದಾಗ ವಿಷ್ಣು ದತ್ತ ಅವರ ಕಾಲನ್ನು ಹಿಡಿದುಕೊಂಡು ತಾವು ಕೃಪೆ ಮಾಡುವವರೆಗೂ ನಿಮ್ಮ ಪಾದವನ್ನು ಬಿಡಲಾರೆ ಎಂದು ದತ್ತಾತ್ರೇಯರನ್ನು ಅಂಗಲಾಚಿದ ವಿಷ್ಣುದತ್ತನ ಭಕ್ತಿಗೆ ಮೆಚ್ಚಿದ ಗುರು ದತ್ತಾತ್ರೇಯರು ತಮ್ಮ ನಿಜರೂಪ ದರ್ಶನವಿತ್ತು ತನಗೆ ಬೇಕಾದ ವರವನ್ನು ಕೋರುವಂತೆ ಹೇಳಿದಾಗ ವಿಷ್ಣುದತ್ತ ತಮ್ಮ ಮನೆಯಲ್ಲಿನ ಪಿತೃ ಕಾರ್ಯಕ್ಕೆ ಭೋಕ್ತರಾಗಿ ಬರಬೇಕೆಂದು ಕೇಳಲು ಭಗವಾನ್ ದತ್ತಾತ್ರೇಯರು ಮಾರನೆಯ ದಿನ ವಿಷ್ಣುದತ್ತನ ಮನೆಗೆ ಅವನ ಪಿತೃ ಕಾರ್ಯಕ್ಕೆ ಪ್ರಥಮ ಭೋಕ್ತರಾಗಿ ಒಬ್ಬ ಬ್ರಾಹ್ಮಣನ ರೂಪದಲ್ಲಿ ಬಂದವರು ಎರಡನೆಯ ಭೋಕ್ತ ಮತ್ತು ವಿಷ್ಣು ಸ್ಥಾನದಲ್ಲಿ ಮೂರನೆಯ ಭೋಕ್ತರನ್ನು ಕರೆತರುವಂತೆ ಹೇಳಿದಾಗ ವಿಷ್ಣು ದತ್ತನು ತನ್ನ ಪತ್ನಿ ಸುಶೀಲೆಯ ಬಳಿ ತಾನು ಎರಡನೇ ಮತ್ತು ಮೂರನೇ ಭೋಕ್ತರನ್ನು ಆಹ್ವಾನಿಸುವುದನ್ನು ಮರೆತು ಬಿಟ್ಟೆ ಈಗ ಏನು ಮಾಡುವುದು ಎಂದು ಹೇಳಲು ಸುಶೀಲೆಯು ತಾನು ಎರಡನೆಯ ಮತ್ತು ಮೂರನೆಯ ಭೋಕ್ತರನ್ನು ಕರೆತರುವುದಾಗಿ ಹೇಳಿ ದೇವರ ಕೋಣೆಯಲ್ಲಿನ ಕಲಸದಲ್ಲಿನ ವರುಣದೇವರನ್ನು ಎರಡನೆಯ ಭೋಕ್ತರನ್ನಾಗಿ ಮತ್ತು ಯಾಗಶಾಲೆಯಲ್ಲಿನ ನಿತ್ಯಾಗ್ನಿಯನ್ನು ಮೂರನೇ ಭೋಕ್ತರನ್ನಾಗಿ ಆಹ್ವಾನಿಸಿದಳು ಆಕೆಯ ಪಾತಿವ್ರತ್ಯದ ಶಕ್ತಿಯಿಂದ ವರುಣದೇವರು ಮತ್ತು ಅಗ್ನಿದೇವರು ಎರಡನೆಯ ಮತ್ತು ಮೂರನೆಯ ಭೋಕ್ತರಾಗಿ ಬಂದು ಪಿತೃ ಕಾರ್ಯವನ್ನು ಸಾಂಗೋಪಾಂಗವಾಗಿ ನಡೆಸಿಕೊಟ್ಟರಲ್ಲದೆ ಆಗಾಗ ಬ್ರಾಹ್ಮಣರ ರೂಪದಲ್ಲಿ ಬಂದು ವಿಷ್ಣು ದತ್ತನಿಗೆ ಉಪದೇಶಿಸುತ್ತಿದ್ದರು ಹೀಗಿರುವಾಗ ಒಂದು ದಿನ ವಿಷ್ಣು ದತ್ತ ಮತ್ತು ಸುಶೀಲೆಯರ ಭಗವನ್ ನಿಷ್ಠೆಗೆ ಮೆಚ್ಚಿ ತಮಗೆ ಬೇಕಾದ ವರಗಳನ್ನು ಕೇಳಿಕೊಳ್ಳಿ ಎಂದಾಗ ಲೋಕದ ಯಾವುದೇ ಭೌತಿಕ ಸುಖವನ್ನು ಬಯಸದ ವಿಷ್ಣು ದತ್ತ ಮತ್ತು ಸುಶೀಲೆಯರು ತಮಗೆ ಯಾವುದೇ ವರದ ಅವಶ್ಯಕತೆ ಇಲ್ಲವೆಂದು ಹೇಳಿದಾಗ ಭಗವಂತನಾದ ದತ್ತಾತ್ರೇಯರು ನನ್ನ ಸಂತೋಷಕ್ಕಾದರೂ ಒಂದು ವರವನ್ನು ಕೇಳಿ ಎಂದರು ಅದಕ್ಕೆ ವಿಷ್ಣುದತ್ತ ಮತ್ತು ಸುಶೀಲರು ಸ್ವಾಮಿ ನಿಮ್ಮ ದರ್ಶನ ಮಾಡಿಸಿದ ಆ ಬ್ರಹ್ಮ ರಾಕ್ಷಸನು ಬಳಲುತ್ತಿರುವ ಬಾಧೆಗಳನ್ನು ನೋಡಲಾರೆವು ದಯವಿಟ್ಟು ಅದಕ್ಕೆ ಮೋಕ್ಷವನ್ನು ಕರುಣಿಸಬೇಕು ಎಂದು ಪ್ರಾರ್ಥಿಸಲು ಭಗವಂತನಾದ ದತ್ತಾತ್ರೇಯರು ಇಂತೆಂದರು ಸತ್ಯನಿಷ್ಠೆಯಿಂದ ನೀನು ಮಾಡಿದ ವೈಶ್ಯದೇವನ ಅನ್ನವನ್ನು ತಿಂದಾಗಲೇ ಅವನ ಬ್ರಹ್ಮರಾಕ್ಷಸತನವು ನಶಿಸಿತು ನಿಮಗೆ ಸಹಾಯ ಮಾಡಬೇಕೆಂದುಕೊಂಡು ನನ್ನ ಮಾರ್ಗ ತೋರಿದಾಗಲೇ ಅವನಿಗೆ ಬಾಹ್ಯ ರೂಪದಿಂದ ಮುಕ್ತಿ ಹೊಂದಿ ಬ್ರಹ್ಮಲೋಕ ಪ್ರಾಪ್ತ ಆಯಿತು ಮತ್ತೇನಾದರೂ ವರವನ್ನು ಕೇಳಿ ಎಂದಾಗ ವಿಷ್ಣು ದತ್ತ ಮತ್ತು ಸುಶೀಲೆಯರು ಹೇ ಭಗವಾನ್ ಲೋಕದಲ್ಲಿ ಯಾರು ಎಂತಹುದೇ ಬಾಧೆಯನ್ನು ಪಡುತ್ತಿರುತ್ತಾರೋ ಅಂತಹವರಿಗೆ ಇದರಿಂದ ಮುಕ್ತಿ ಹೊಂದುವ ಮಾರ್ಗವನ್ನು ತಿಳಿಸು ಎಂದಾಗ ಭಗವಾನ್ ದತ್ತಾತ್ರೇಯರು ಇಂತೆಂದರು ಹೇ ಬ್ರಾಹ್ಮಣೋತ್ತಮರೇ ಗಮನವಿಟ್ಟು ಕೇಳಿ ಲೋಕದಲ್ಲಿ ಋಷಿಗಳಿಂದಲೂ ಜ್ಞಾನಿಗಳಿಂದಲೂ ಯೋಗಿಗಳಿಂದಲೂ ದೇವತೆಗಳಿಂದಲೂ ಆಚರಿಸಲ್ಪಡುವ ಅತಿ ಶ್ರೇಷ್ಠವಾದ ವ್ರತವುಂಟು ಅದುವೇ ಏಕಾದಶಿ ವ್ರತ ಅಂತಹ ಏಕಾದಶಿ ವ್ರತಗಳಲ್ಲಿ ಭಗವಂತನ ಅಪಾರವಾದ ಅನುಗ್ರಹ ಮತ್ತು ಪ್ರೀತಿಯನ್ನು ದೊರಕಿಸಿಕೊಡುವ ಏಕಾದಶಿ ಎಂದರೆ ಅದು ಅಮಾವಾಸಂತ ಮಾಸಾನುಸಾರ ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಇದನ್ನು ಅಪರ ಏಕಾದಶಿ ಎಂದು ಕರೆಯುತ್ತಾರೆ ಅಪರ ಎಂದರೆ ಯಥೇಚ್ಛವಾದದ್ದು ಎಂದರ್ಥ ಈ ವ್ರತವನ್ನು ಆಚರಿಸುವ ವ್ಯಕ್ತಿಗೆ ಭಗವಂತನ ಅಪಾರವಾದ ಅನುಗ್ರಹ ದೊರೆಯುವುದು ಪುಣ್ಯ ದಂಪತಿಗಳೇ ಕೇಳಿ ವೇದಗಳನ್ನು ತಪ್ಪಾಗಿ ಓದುವುದರಿಂದ ಬೋಧಿಸುವುದರಿಂದ ತಪ್ಪಾದ ಮಾರ್ಗದರ್ಶನ ನೀಡುವುದರಿಂದ ಪರರಿಗೆ ಮೋಸ ಮಾಡುವುದರಿಂದ ಪರರನ್ನು ನಿಂದಿಸುವುದರಿಂದ ಪರಪುರುಷ ಪರಸ್ತ್ರೀಯರೊಂದಿಗೆ ಸಂಗಮಿಸುವುದರಿಂದ ತಪ್ಪಾದ ಚಿಕಿತ್ಸೆಯನ್ನು ನೀಡುವುದರಿಂದ ವಿದ್ಯೆ ಕಲಿತ ನಂತರ ಗುರುವನ್ನು ದೂಷಿಸುವುದರಿಂದ ಉಂಟಾಗುವ ಪಾಪಶೇಷಗಳೆಲ್ಲವೂ ಈ ಅಪರ ಏಕಾದಶಿ ವ್ರತ ಮಾಡುವುದರಿಂದ ನಶಿಸುತ್ತದೆ ಅಲ್ಲದೆ ರಾಶಿ ಸಂಜಾತರಿಗೆ ಗುರುವಾರದಂದು ಗೋಮತಿ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಸಿಗುವ ಫಲವು ಕುಂಭಮೇಳದಂದು ಕೇದಾರ ಕ್ಷೇತ್ರದಲ್ಲಿ ಉಳಿಯುವುದರಿಂದ ಸಿಗುವ ಫಲವು ಬದರಿಕಾಶ್ರಮದಲ್ಲಿ ಉಳಿಯುವುದರಿಂದ ಮತ್ತು ಗ್ರಹಣ ಕಾಲದಂದು ಕುರುಕ್ಷೇತ್ರದಲ್ಲಿ ಸ್ನಾನ ಮಾಡುವುದರಿಂದ ಸಿಗುವ ಫಲವು ಈ ಅಪರ ಏಕಾದಶಿ ವ್ರತ ಮಾಡುವುದರಿಂದ ದೊರೆಯುತ್ತದೆ ಅಷ್ಟೇ ಏಕೆ ಮರಗಳನ್ನು ಕಡಿಯುವುದರಿಂದ ಬರುವ ಪಾಪ ವಿನಾಶವಾಗಿ ಯಜ್ಞಯಾಗಗಳಲ್ಲಿ ಸ್ವರ್ಣ ಅಶ್ವ ಆನೆಗಳನ್ನು ದಾನ ಕೊಟ್ಟು ಫಲವು ದೊರೆಯುತ್ತದೆ ಅಲ್ಲದೆ ಭೂಮಿ ಮತ್ತು ಗೋವುಗಳನ್ನು ದಾನ ಕೊಡುವುದು ಈ ವ್ರತಾಚರಣೆಯನ್ನು ಮಾಡುವುದು ಸಮಾನವಾಗಿದೆ ಎಂದು ಹೇಳಲು ವಿಷ್ಣು ಮತ್ತು ಸುಶೀಲೆಯರು ವ್ರತಾಚರಣೆಯ ವಿಧಾನವನ್ನು ತಿಳಿಸುವಂತೆ ಕೇಳಲು ಅದಕ್ಕೆ ಭಗವಾನ್ ದತ್ತಾತ್ರೇಯರು ಅಮಾವಾಸ್ಯ ಅಂತ ಮಾಸಾನುಸಾರ ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅಂದರೆ ಅಪರ ಏಕಾದಶಿಯ ದಿನ ನಿರಶನದಿಂದಿದ್ದು ಉಪವಾಸ ವ್ರತವನ್ನು ಆಚರಿಸಬೇಕು ಇದಕ್ಕೆ ಏಕಾದಶಿಯ ಹಿಂದಿನ ದಿನ ಎಂದರೆ ದಶಮಿಯಂದು ಬೆಳಿಗ್ಗೆ ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನವನ್ನು ಮಾಡಿ ಭಗವಂತನ ಮುಂದೆ ಆದ್ಯಸ್ತಿತ್ವ ನಿರಾಹಾರ ಶಿವಭೋತೆ ಪರಮೇಶ್ವರ ಭೋಕ್ಷ್ಯಾಮಿ ಪುಂಡರೀಕಾಕ್ಷಾ ಆಸ್ಮಿನ್ ಅಪರ ಏಕಾದಶೀ ವ್ರತೆ ಎಂದು ಹೇಳಿ ತಾನು ಅಪರ ಏಕಾದಶಿ ವ್ರತವನ್ನು ಮಾಡುವ ಸಂಕಲ್ಪವನ್ನು ಮಾಡಬೇಕು ತದನಂತರ ಬೆಳಿಗ್ಗೆ ಒಂದು ಬಾರಿ ಮಾತ್ರ ಸಾತ್ವಿಕ ಭೋಜನವನ್ನು ಸ್ವೀಕರಿಸಿ ಉಪವಾಸವನ್ನು ಪ್ರಾರಂಭಿಸಬೇಕು ನಂತರ ಏಕಾದಶಿ ಎಂದು ನಿತ್ಯ ಕರ್ಮಗಳನ್ನು ಮುಗಿಸಿ ಆ ದಿನ ಸಂಪೂರ್ಣ ಉಪವಾಸದಿಂದ ಇದ್ದು ಲಕ್ಷ್ಮೀನಾರಾಯಣರನ್ನು ತುಳಸಿಯಿಂದ ಪೂಜಿಸಬೇಕು ಮಾರನೆಯ ದಿನ ದ್ವಾದಶಿಯಂದು ಸ್ನಾನ ಕರ್ಮಗಳನ್ನು ಮುಗಿಸಿ ಭಗವಂತನಿಗೆ ದೂಪ ದೀಪ ನೈವೇದ್ಯಗಳನ್ನು ಮಾಡಿ ಹರಿವಾಸರ ಮುಗಿದ ಬಳಿಕ ದ್ವಾದಶಿ ತಿಥಿ ಮುಗಿಯುವುದರ ಒಳಗೆ ಒಂದು ಬಾರಿ ಮಾತ್ರ ಪಾರಣೆ ಮಾಡಬೇಕು ಮತ್ತು ಏಕಾದಶಿ ವ್ರತವನ್ನು ಮಾಡಲು ಇಚ್ಛಿಸುವವರು ಏಕಾದಶಿಯ ಹಿಂದಿನ ದಿನ ಅಂದರೆ ದಶಮಿಯಿಂದಲೇ ಲೋಹದ ಪಾತ್ರೆಗಳಲ್ಲಿ ಊಟವನ್ನು ಮಾಡುವುದನ್ನು ಎಲ್ಲಾ ರೀತಿಯ ಬೇಳೆಕಾಳುಗಳನ್ನು ಪರರ ಆಹಾರವನ್ನು ಸೊಪ್ಪು ತರಕಾರಿಗಳನ್ನು ಮಾಾರಕ ಸಜ್ಜೆ ನವಣೆ ಇತ್ಯಾದಿ ಸಿರಿಧಾನ್ಯಗಳನ್ನು ಸೇವಿಸುವುದನ್ನು ಮದ್ಯ ಮಾಂಸಾಹಾರ ಮಾಡುವುದನ್ನು ನಿಲ್ಲಿಸಬೇಕು ಮತ್ತು ಯಾವುದೇ ಕಾರಣಕ್ಕೂ ಏಕಾದಶಿ ದಿನದಂದು ತುಳಸಿಯನ್ನು ಕೀಳಬಾರದು ಮತ್ತು ತುಳಸಿ ದೇವಿಯು ಏಕಾದಶಿ ವ್ರತ ಮಾಡುವ ಕಾರಣ ತುಳಸಿ ಗಿಡಕ್ಕೆ ನೀರು ಹಾಕಬಾರದು ಹಾಕಿದರೆ ನೀವು ತುಳಸಿದೇವಿಯ ವ್ರತ ಭಂಗ ಮಾಡಿದಂತೆ ಹಾಗಾಗಿ ಏಕಾದಶಿಗೆ ಬೇಕಿರುವ ತುಳಸಿ ಪತ್ರೆಗಳನ್ನು ದಶಮಿಯಂದೇ ಸಂಗ್ರಹಿಸಿ ಇಡಬೇಕು ಹೀಗೆ ಮೂರು ದಿನಗಳ ಕಾಲ ಬ್ರಹ್ಮಚರ್ಯದಿಂದಿದ್ದು ಈ ವ್ರತವನ್ನು ಆಚರಿಸುವುದರಿಂದ ಭಗವಂತನ ಅಪಾರವಾದ ಅನುಗ್ರಹವು ದೊರೆಯುವುದು ಎಂದು ಹೇಳಿ ಭಗವಂತ ದತ್ತಾತ್ರೇಯರು ಪುಣ್ಯ ದಂಪತಿಗಳಾದ ವಿಷ್ಣು ದತ್ತ ಮತ್ತು ಸುಶೀಲೆಯರಿಗೆ ತನ್ನ ವಿಶ್ವರೂಪ ದರ್ಶನವನ್ನು ಮಾಡಿಸಿ ಬ್ರಹ್ಮಲೋಕ ಪ್ರಸಾದಿಸಿದರು ಎಂದು ಭಗವಂತ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾ ಹೇ ವಿಜಯ ಅರ್ಜುನನೇ ಕೇಳು ಈ ವ್ರತವನ್ನು ಮಾಡುವುದರಿಂದಷ್ಟೇ ಅಲ್ಲ ಈ ವ್ರತದ ಕತೆ ಓದುವುದರಿಂದ ಕೇಳುವುದರಿಂದ ಹೇಳುವುದರಿಂದ ಪಾಪನಾಶವಾಗಿ ಪುಣ್ಯಫಲ ದೊರೆಯುತ್ತದೆ ಎಂದು ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ಅಪರ ಏಕಾದಶಿ ವ್ರತೋಪದೇಶಿಸಿದರೆಂಬಲ್ಲಿಗೆ ಅಪರ ಏಕಾದಶಿ ವ್ರತಕಥಾ ಸಂಪೂರ್ಣ ರುಕ್ಮಿಣಿ ಕೃಷ್ಣಾರ್ಪಣ ಮಸ್ತು ರುಕ್ಮಿಣಿ ಕೃಷ್ಣಾರ್ಪಣ ಮಸ್ತು ಧನ್ಯವಾದಗಳು ಯಾರೆಲ್ಲ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ ಸರ್ವೇ ಭವಂತು